ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮಹಿಳಾ ಅಧಿಕಾರಿಗೆ, ಕೇಸ್ ಅಧಿಕಾರಿಗೆ ಬಾಯಿಗೆ ಬಂದಂಗೆ ಮಾತನಾಡಿದ Rajeev Gowda ಕೇಸ್ನಲ್ಲಿ ಈಗ ಮಹತ್ವದ ಬೆಳವಣಿಗೆ. ಅವ್ರ ಬಗ್ಗೆ ಮಹಾಮಂತ್ರಿಯಿಂದ ಸರ್ಟಿಫಿಕೇಶನ್ ಬೇಕಿತ್ತ ಈ ಹೊತ್ತಲ್ಲಿ? ಈಗ ಯಾರು ಸಮರ್ಥನೆ ಮಾಡಿಕೊಳ್ಳುವಂತಹ ಸ್ಥಿತಿಲೇ ಇಲ್ಲ ಕಾಂಗ್ರೆಸ್ಸಿಗರು, ಅಷ್ಟು ಮುಜುಗರಕ್ಕೆ ಕಾರಣ ಆಗಿರೋ ಪ್ರಕರಣ. ಅಂಥದ್ರಲ್ಲೂ ಕೂಡ ಈ ರೀತಿಯ ಸಮರ್ಥನೆ ಬೇಕಿತ್ತ? Rajeev Gowda ಇನ್ನೊಬ್ಬ ಅಧಿಕಾರಿಗೆ ಹೆದರಿಸಿದ್ದಾರ? ಹಾಗಾದ್ರೆ ಇನ್ನೊಬ್ರು ಪ್ರಮುಖ ಪೋಸ್ಟಲ್ಲಿರೋರ್ಗೆ ಬೆದರಿಸಿದ್ದಾರ? ಆ ಸೀಕ್ರೆಟ್ ಕೂಡ ಹೊರಗಡೆ ಬರ್ತಾ ಇದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ Rajeev Gowda ಬಾಯಿಗೆ ಬಂದಂಗೆ ಮಾತಾಡಿ ಬೆಂಕಿ ಹಚ್ತೀನಿ ಅಂತ ಹೇಳಿ ಕಂಡ ಕಂಡ ಕೆಟ್ಟ ಪದಗಳನ್ನು ಅಷ್ಟು ಒಂದೇ ಸಲ ಪ್ರಯೋಗ ಮಾಡಿ ತಪ್ಪಿಸ್ಕೊಂಡು ಹೋಗಿದ್ದಾನೆ. ಒಬ್ಬ ಪುಡಾರಿ ವ್ಯಕ್ತಿ ಈ ರೀತಿ ಮಾಡಬಾರ್ದು ಕೆಲಸ ಮಾಡಿ ಕಾಂಗ್ರೆಸ್ನ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರೋ ವ್ಯಕ್ತಿ ಆತ, ಪರಾಜಿತ ಅಭ್ಯರ್ಥಿನೂ ಕೂಡ. ಈತ ಈಗ ತಲೆ ಮರೆಸ್ಕೊಂಡಿದ್ದಾನೆ. ಮೊಬೈಲ್ ಸ್ವಿಚ್ ಆಫು, ಅಜ್ಞಾತ ಸ್ಥಳದಿಂದ ವಿಡಿಯೋಗಳು ಬಂದವು, ಎಲ್ಲ ಆಯಿತು. ಬಟ್ ತಲೆ ಮರೆಸ್ಕೊಂಡ್ರು ಪೊಲೀಸರು. ಹದಿನೇಳು ಗಂಟೆ ಎಫ್ ಐ ಆರ್ ಆಗಿ ಹದಿನೇಳು ಗಂಟೆ ಆದರೂ ಎಲ್ಲರೂ ರಕ್ಷಣೆ ಮಾಡ್ತಿದ್ದಾರೆ ಆತನನ್ನ ಅಂತ ಆಯ್ತಲ್ವಾ? ಆತನನ್ನ ಬಂಧಿಸೋದು ಅಷ್ಟು ಕಷ್ಟನಾ? ನೋಡಿ, ಇದ್ರ ನಡುವೆ ಮಿನಿಸ್ಟರ್ ಏನು ಹೇಳ್ತಿದ್ದಾರೆ ಅಂತ ಮುನಿಯಪ್ಪನವರು ಎಲ್ಲ ಹೌದೌದು ಮಾತಾಡಬಾರ್ದು, ತಪ್ಪು ತಪ್ಪು ಅಂತಾರೆ. ಹಂಗೆ ಹೇಳ್ತಾನೆ ಆತ ತುಂಬಾ ಸೌಮ್ಯ ಸ್ವಭಾವದವನಂತೆ, ಕಳೆದ ಹತ್ತು ವರ್ಷಗಳಿಂದ ಯಾವುದೂ ಹಿಂಗೆ ಮಾಡೇ ಇರ್ಲಿಲ್ವಂತೆ, ತುಂಬಾ ಅಭಿವೃದ್ಧಿ ಕೆಲಸ, ನೀರಾವರಿ ಮತ್ತೊಂದು ಮಾಡಿ ಈಗ ಒಂದು ತಪ್ಪು ಮಾಡಿಬಿಟ್ಟ, ಇದೇ ಫಸ್ಟು ಇದೇ ಲಾಸ್ಟು, ಫ್ಯಾಮಿಲಿಗೂ ಹೇಳ್ಬಿಟ್ಟಿದ್ದೀನಿ, ಆತನಿಗೂ ಹೇಳಿದ್ದೀನಿ, ಇದೇ ಫಸ್ಟು. ಯಾವ ಫಸ್ಟು? ನೋಡಿ, ಇನ್ನೊಂದು ಆರೋಪ ಕೇಳಿ ಬರ್ತಿದೆ, ಬರೀ ಇವ್ರಿಗಷ್ಟೇ ಅಲ್ಲ, ಈ ಹಿಂದೆ ನನಗೂ ನಿಂದಿಸಿದ್ರು, ಆದರೆ ಆಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ ಆ ಕ್ಷಣದಲ್ಲಿ, ಹಾಗಾಗಿ ಅದು ದೊಡ್ಡ ವಿಷಯನೇ ಆಗಿಲ್ಲ, ನನಗೂ ಇಷ್ಟೇ ನೋವಾಗಿತ್ತು. ಗಗನ ಸಿಂಧು ಅವರು Amrutha ಅವ್ರ ಬಳಿ ಮತ್ತೆ ಸಚಿವ ಸುಧಾಕರ್ ಅವ್ರ ಬಳಿ ಕೂಡ ಬಂದು ಹೇಳ್ಕೊಂಡಿದ್ದಾರೆ. ಯಾರು ಗಗನ ಸಿಂಧು ಅಂತ ಕೇಳಿದ್ರೆ ತಹಶೀಲ್ದಾರ್. ನೋಡಿ, ದೊಡ್ಡ ದೊಡ್ಡ ಪೋಸ್ಟಲ್ಲಿರೋರ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೀತ ಅಂದ್ರೆ ಇನ್ನು ಬೇರೆಯವ್ರಿಗೆ, ಬೇರೆ ಹೆಣ್ಮಕ್ಳಿಗೆ ಹೆಂಗ್ ನಡೆಸ್ಕೊಳ್ಬಹುದು, ಏನೇನು ದೌರ್ಜನ್ಯಗಳಾಗಬಹುದು ಕ್ಷೇತ್ರದಲ್ಲಿ ಅಲ್ವಾ? ತಹಶೀಲ್ದಾರ್ ಗಗನ ಸಿಂಧುಗೆ ರಾಜೀವ್ ಸಿಕ್ಕಾಪಟ್ಟೆ ಬಾಯಿಗೆ ಬಂದಂಗೆ ಏಕವಚನದಲ್ಲಿ ಬೈದಾಡಿದ್ನಂತೆ. ಆ ಸಮಯದಲ್ಲಿ ನನಗೆ ರೆಕಾರ್ಡ್ ಮಾಡ್ಕೊಳ್ಳೋಕೆ ಆಗದೆ ಹೋಯ್ತು, ಇಲ್ಲ ಅಂದ್ರೆ ಅದೇ ದೊಡ್ಡ ವಿಷಯ ಆಗಿರ್ತಿತ್ತು ಅವತ್ತೇ. ಮಿನಿಸ್ಟರ್ ಹತ್ರ ಬಂದು ಹೇಳ್ಕೊಂಡಿರೋದು ಇದನ್ನ. Sidlaghatta ತಹಶೀಲ್ದಾರ್ಗೂ ಕೂಡ ನಿಂದನೆ ಆಗಿದೆ ಅನ್ನೋದು ಕೇಳಿ ಬರ್ತಿದೆ.
ಇದ್ರ ನಡುವೆ ಹೇಳ್ತಾರೆ ಇದೇ ಫಸ್ಟು ಇದೇ ಲಾಸ್ಟು. ಹೆಂಗ್ ಸರ್ಟಿಫಿಕೇಟ್ ಕೊಟ್ಟು ಬಿಡ್ತೀರಾ ನೀವು? ಫಸ್ಟು ಲಾಸ್ಟು ಅನ್ನೋದೆಲ್ಲ ಇಷ್ಟೊತ್ತಿಗೆ ಬಂದು ಬಿಸಾಕ್ಬೇಕಿತ್ತು. ನಿನ್ನೆ ಟಿವಿಗಳಿಗೆ ರಿಯಾಕ್ಷನ್ ಕೊಟ್ಕೊಂಡು ಕೂತಿದ್ದಾನ ಆತ, ಎಲ್ಲ ಕಡೆ ಆತ ಓಡಾಡ್ಕೊಂಡು ಆಮೇಲೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಪರಾರಿ ಆಗೋ ತನಕ ಪೊಲೀಸರು ಏನ್ ಮಾಡ್ತಿದ್ರು? ಘಟನೆ ಇಷ್ಟು ದೊಡ್ಡದಾಗಿದೆ, ಸಿ ಎಂ ತನಕ ಹೋಗಿದೆ, ಮಹಾಮಂತ್ರಿಗಳ ಆಶೀರ್ವಾದ ಇದೆ ಅಂತಲ್ವಾ ಇದು? ಮುನಿಯಪ್ಪನವರ ಶಿಷ್ಯ ಅಂತ ಹೇಳ್ತಾರೆ ಅವರು, ಗೊತ್ತಿಲ್ಲ ಯಾರ ಶಿಷ್ಯನೋ ಏನ್ ಕಥೆನೋ, ಅವರೇ ಟಿಕೆಟ್ ಕೊಡಿಸಿದ್ದು ಅಂತೆಲ್ಲ ಕೇಳಿ ಬರುತ್ತೆ ಅಲ್ಲಿ. ಮುನಿಯಪ್ಪನವ್ರು ಇಷ್ಟು ದಿನ ಏನೂ ಇಲ್ಲದ ಒಳ್ಳೆ ಸೌಮ್ಯ ಸ್ವಭಾವದವನಾಗಿದ್ದ, ತಪ್ಪು ಮಾಡಿಬಿಟ್ಟ ಅಂದ್ಕೊಂಡೆ ಜೆ ಡಿ ಎಸ್ ಪಕ್ಷದ ಪೋಸ್ಟರ್ ಬ್ಯಾನರ್ ತೆಗೆದಿರ್ಲಿಲ್ಲ ಅಲ್ಲಿ, ಬರೀ ಕಾಂಗ್ರೆಸ್ನವರದ್ದು ತೆಗಿಯಕ್ಕೆ ಬಂದಿದ್ರು ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ನವರು ಅಲ್ಲೇ ಒಂದು ಆರೋಪನೂ ಮಾಡ್ತಿದ್ದಾರೆ. ಸರಿ, ಅಧಿಕಾರಿ ಏನ್ ಹೇಳ್ತಿದ್ದಾರೆ? ಪಾಪ ಅವ್ರು ಎಷ್ಟು ಸಹನೆಯಿಂದ ಹ್ಯಾಂಡಲ್ ಮಾಡೋಕ್ ನೋಡ್ತಾರೆ, ಆದ್ರೆ ಮೃಗಗಳ ಜೊತೆಗೆ ಮಾತಾಡಕ್ಕಾಗತ್ತಾ? ಅಕ್ರಮವಾಗಿ ಹಾಕಿದ ಪೋಸ್ಟರ್ ಅನ್ನ ತೆಗೆದಿದ್ರೆ ನಮ್ಮ ಅಧಿಕಾರಿಗಳು ಅದನ್ನ ಅನುಭವಿಸ್ಬೇಕಾಗತ್. ನಾಳೆ ಆಕ್ಸಿಡೆಂಟ್ಸ್ ಆದ್ರೆ ಏನ್ ಮಾಡ್ತಿದ್ರಿ ಅನ್ನೋ ಪ್ರಶ್ನೆ ಕೇಳ್ತಾರೆ ಅವರು. ಅದಕ್ಕೆ ಉತ್ತರ ಇಲ್ಲ. ಆ ಉತ್ತರ ಕೊಡುವಂತ ಸಹನೆ ಇದ್ರೆ ತಾನೆ ಬಾಯಿಗೆ ಬಂದಂಗೆ ಅತ್ಯಂತ ಕೆಟ್ಟ ಕೆಟ್ಟ ಶಬ್ದಗಳನ್ನೆಲ್ಲ ಬಳಸೇ ಮುಗಿ ಬೀಳ್ತಾನೆ. ಚಪ್ಪಲಿಲಿ ಹೊಡಿತೀನಿ, ಬೆಂಕಿ ಹಚ್ತೀನಿ, ಮತ್ತು ಅತ್ಯಂತ ಅಶ್ಲೀಲ ಪದಗಳು. ಈ ರೀತಿ ಒಬ್ರು ಅಧಿಕಾರಿಯನ್ನ ಹೆದರಿಸಿ ಬೆದರಿಸಿ ಅವ್ರ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ತಹಶೀಲ್ದಾರ್ಗೂ ಬೈದಿರೋ ಆರೋಪ ಕೇಳಿ ಬರ್ತಿದೆ. ಅವರು ಕಂಪ್ಲೇಂಟ್ ಕೊಡ್ಬೇಕೀಗ ಹೋಗಿ. ಈಗ ಇಷ್ಟು ದೊಡ್ಡ ದೊಡ್ಡ ಪೋಸ್ಟಲ್ಲಿರೋರೇ ಹೆದರ್ಕೊಂಡು ಕೂತ್ರೆ ಆಗತ್ತಾ ಇಂಥ ಪುಟಾರಿಗಳನ್ನೆಲ್ಲ ಕಟ್ಟಾಕೋಕೆ? ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಗತ್ತ ಅವರು ಕೂಡ. ಮಿನಿಸ್ಟರ್ ಬಳಿನೇ ಬಂದು ಹೇಳಿದ್ದಾರೆ, ನನಗೂ ಕೂಡ ಈತ ಹೇಳಿದ್ದ. ಸೊ ಆತನಿಗದು ರೂಢಿ ಅನ್ಸತ್ತೆ, ತನ್ನ ಬೆರಳು ತುದಿಲ್ ಎಲ್ಲ ಆಗಬೇಕು, ಅದರಲ್ಲೂ ಹೆಣ್ಣು ಮಕ್ಕಳಂದ್ರೆ ಮರ್ಯಾದೆನೇ ಇಲ್ಲ, ಬಾಯಿಗೆ ಬಂದಂಗೆ ಅವರು ಮಾತಾಡಿಸ್ಕೊಳ್ಳೋದು ಅಂತ. ಸೊ ಇಂಥವ್ರನ್ನ ವಹಿಸ್ಕೊಂಡು ಮಾತಾಡೋದು, ಬಹುತೇಕರು ಮಾತಾಡ್ತಿಲ್ಲ ವಹಿಸ್ಕೊಂಡು, ಎಲ್ಲರೂ ಅದನ್ನು ಖಂಡಿಸ್ತಿದ್ದಾರೆ, ಅನಿವಾರ್ಯ ಅಲ್ಲ, ಇಲ್ಲ ಪಕ್ಷಕ್ಕೆ ಶೇಮ್ ಆಗತ್ತೆ ಸಿಕ್ಕಾಪಟ್ಟೆ. ಆದರೆ ನಮ್ಮ ಕಡೆದು ಏನು ಅಷ್ಟು ತಪ್ಪಿಲ್ಲ ಅಂತಾನೂ ಅಲ್ಲೇ ಸಮಜಾಯಿಷಿ ಕೊಡೋ ಪ್ರಯತ್ನ ಬೇಕಾ ಇಂಥ ಕೇಸಲ್ಲೆಲ್ಲ? ಒದ್ದು ಒಳಗೆ ಹಾಕೋಕೆ ಯಾಕಾಗಿಲ್ಲ? ಈ ರೀತಿ ಬಹಿರಂಗವಾಗಿ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಇಲ್ಲದೆ ನಡೆಸ್ಕೊಂಡ ವ್ಯಕ್ತಿ, ರಾಜಕೀಯ ಪ್ರಭಾವ ಬೇರೆ ಹೊಂದಿರೋ ವ್ಯಕ್ತಿ, ಈತನನ್ನ ಬಂಧಿಸದೆ ಬಿಟ್ರೆ ಹಾಗಾದ್ರೆ ಇವರದ್ದೆಲ್ಲ ಅಟ್ಟಹಾಸ ಹೆಂಗಾಗತ್ತೆ? ಆಡಳಿತ ಪಕ್ಷದವರು ಅಂತ ನಾನು ಆಕ್ರೋಶ ಸಿಡ್ತಿದೆ. ಕುಮಾರಸ್ವಾಮಿ ಅವರು ಶಾಲಿನಿ ರಜನೀಶ್ ಅವರಿಗೆ ಕಾಲ್ ಮಾಡಿ ಮುಖ್ಯ ಕಾರ್ಯದರ್ಶಿಗಳಿಗೆ ನೀವೊಬ್ರು ಮಹಿಳೆಯಾಗಿ ಎಷ್ಟು ಸ್ಟ್ರಿಕ್ಟ್ ಆಕ್ಷನ್ ಆಗಬೇಕು ಅನ್ನೋ ಸೂಚನೆಯನ್ನು ಕೊಟ್ಟು ದಯವಿಟ್ಟು ಆಕ್ಷನ್ ತಗೊಳ್ಳಿ ಅಂತ. ಗೃಹ ಸಚಿವರ ಗಮನಕ್ಕೆ ಹೋಗಿದೆ, ಎಲ್ಲಾರ ಗಮನಕ್ಕೂ ಹೋಗಿದೆ, ಇನ್ನೂ ಆಕ್ಷನ್ ಯಾಕೆ ಆಗಿಲ್ಲ ಈತನ ಮೇಲೆ? ಅಷ್ಟು ಕಷ್ಟನ ಈತನನ್ನು ಹಿಡಿಯೋದು, ಭಯಂಕರ ಇನ್ಫ್ಲೂಯೆನ್ಷಿಯಲ್ ಅನ್ನೋದು ಗೊತ್ತಾಗ್ತಿದೆ ಇಲ್ಲೇನೆ.
ಆಗ್ತಕ್ಕಂಥದ್ದೇನಿದೆ ಅದಕ್ಕೆ ತಾವು ಯಾರೂ ತಲೆಬಾಗಬಾರ್ದು, ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತಕ್ಕಂಥದ್ದನ್ನು ಈ ಸಂಕ್ರಾಂತಿ ದಿನ ಹೇಳಲಿಕ್ಕೆ ಬಯಸ್ತೀನಿ.
ಸರ್, Sidlaghatta ಘಟನೆ ವಿಚಾರವಾಗಿ ಸಂಗಮೇಶ್ ಅವರ ಪುತ್ರನು ಅಧಿಕಾರಿಗಳಿಗೆ ಧಮಕಿ ಹಾಕ್ತಾರೆ. ಇಲ್ಲಿ ನೋಡಿದ್ರೆ ಕಾಂಗ್ರೆಸ್ ಅಭ್ಯರ್ಥಿನೇ ಧಮಕಿ ಹಾಕ್ತಾರೆ.
ಇಲ್ಲ, ಒಂದು ರೀತಿ ನಿರಂತರವಾಗಿ ಸರ್ಕಾರದಲ್ಲಿ ಇವತ್ತು ಈ ಸರ್ಕಾರ ಬಂದ ನಂತರ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು ಭಾಳ ಜಾಸ್ತಿ ಆಗಿದೆ. ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ಅಧಿಕಾರದಲ್ಲಿರ್ತಕ್ಕಂಥ ಮೇಲಿನ ಮಟ್ಟದವರು ಸಹ ಅವ್ರ ಮೇಲೆ ಹಲವಾರು ರೀತಿ ಒತ್ತಡಗಳನ್ನು ಹಾಕಿ ಕಾನೂನು ಬಾಹಿರವಾದಂಥ ತೀರ್ಮಾನಗಳನ್ನು ಮಾಡಿಸ್ತಕ್ಕಂಥದ್ದೇ ನಡೀತಾ ಇದೆ. ಇದು ಸರ್ಕಾರ ಸರಿ ಇಲ್ಲದೆ ಇದ್ದರೆ ಇವೆಲ್ಲ ನಡೆಯೋದು. ಮೇರೆ ಮೇಟಿ ಸರಿಯಾಗಿದ್ದರೆ ಇದ್ಯಾವುದೂ ಆಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಸಿ ಎಸ್ಗೂ ಕಾಲ್ ಮಾಡಿದ್ರಿ ನೀವು?
Rajeev Gowda ರು ಸೌಮ್ಯ ಸ್ವಭಾವದವರು, ನನ್ನ ಜೊತೆಯಲ್ಲಿ ಸುಮಾರು ಹತ್ತು ವರ್ಷ ಹತ್ತತ್ರ ಇದ್ದಾರೆ. ಇಂಥ ಎಮೋಷನ್ ಆಗಬಾರ್ದಾಗಿ ಒಬ್ಬ ರಾಜಕೀಯ ವ್ಯಕ್ತಿ ಶಾಂತಿಯಿಂದ ಇರಬೇಕು ಮತ್ತು ಅಧಿಕಾರಿಗಳನ್ನು ಆ ರೀತಿ ಮಾತಾಡಿದ್ದು ಸರಿ ಇಲ್ಲ ಅಂತ ನಾನು ಕೂಡ ಹೇಳ್ತೀನಿ. ಯಾಕಂದರೆ ಅದರಲ್ಲಿ ರಾಜಕೀಯದಲ್ಲಿರೋರು ಬಹಳ ಸೌಮ್ಯ ಸಮಾಧಾನ ಇರಬೇಕು. ಏನೇ ವ್ಯತ್ಯಾಸಗಳಿದ್ರು ಕೂಡ ಕುಂತು ಕೂಲಂಕುಷವಾಗಿ ಮಾತಾಡ. ಏನು ಅವ್ರ ವಾದ, ದಳದವ್ರದ್ದು ಹಿಂದೆ ಫಂಕ್ಷನ್ ಆದಾಗ ಎಲ್ಲ ಬ್ಯಾನರ್ಸು ಪೋಸ್ಟರ್ಸು ಹಾಕಿತ್ತು, ಅದನ್ನು ಮುನ್ಸಿಪಾಲ್ಟಿಯವರು ತೆಗಿಲಿಲ್ಲ, ನಮ್ಮದಾಗಿದ್ದರೆ ತೆಗೆದುಬಿಟ್ರು ಅನ್ನೋದು ವಾದ. ಆ ವಾದ ಇದ್ದರೂ ಕೂಡ ನೇರವಾಗಿ ಮಾತಾಡೋದಕ್ಕೆ ಪರಿಹಾರ ಕಂಡುಹಿಡಿಬೇಕಿದ್ರೆ ಈ ರೀತಿ ಅವಹೇಳನವಾದಂಥ ಮಾತುಗಳನ್ನು ಯಾರಿಗೂ ಮಾತಾಡಬಾರ್ದು, ಅದು ಅನಾಗರಿಕತೆ ಆಗುತ್ತೆ. ಸುಸಂಸ್ಕೃತರಾದವರು ಈ ಭಾಷೆಯನ್ನು ಬಳಸಬಾರ್ದು. ಅವರಿಗೆ ನಾನು ಸಿಕ್ಕಲಿಲ್ಲ ಬುದ್ಧಿ ಹೇಳ್ತೀನಿ, ಅದು ಯಾವತ್ತೂ ಆಗಬಾರ್ದು. ಈಗಾಗಲೇ ಕ್ಷಮೆ ಕೇಳಿದ್ದಾರೆ, ಇದನ್ನು ಯಾವತ್ತೂ ಯಾವ ಕಾಲದಲ್ಲಿ ಮಾತಾಡಬಾರ್ದು. ಒಬ್ಬ ಜನಪ್ರತಿನಿಧಿ ಆಗುವಂಥ ವ್ಯಕ್ತಿ ತನ್ನದೇ ಆದಂಥ ಗುಣ, ನಡತೆ, ನೀತಿಗಳನ್ನು ಬಳಸ್ಕೋಬೇಕಾಗುತ್ತೆ. ಆದ್ದರಿಂದ ನನಗೂ ಕೂಡ ಮನಸ್ಸಿಗೆ ಸ್ವಲ್ಪ ಖೇದ, ಸರಿಯಿಲ್ಲ, ಈ ರೀತಿ ಮಾತಾಡಬಾರ್ದು ಅಂತೇಳಿ.
Rajeev Gowda ಇರ್ಬೋದು, ಯಾರೇ ಇರ್ಬೋದು, nobody is above the law. ಅವರು ಮಾತನಾಡಿರೋದು ಸರಿಯಲ್ಲ, ಅದನ್ನ ಸಮರ್ಥನೆ ಮಾಡ್ಕೊಳೋದು ಕೂಡ ತಪ್ಪಾಗುತ್ತೆ. ಯಾರಿಗೂ ಕೂಡ ಕಾನೂನಿನಲ್ಲಿರ್ಬೋದು, ಸಂವಿಧಾನದಲ್ಲಿರ್ಬೋದು, ಬೇರೆಯವರನ್ನ ನಿಂದಿಸೋದಾಗ್ಲಿ, ಅವಾಚ್ಯ ಶಬ್ದದಲ್ಲಿ ಮಾತಾಡೋದಾಗ್ಲಿ ಅವ್ರಿಗೆ ಯಾರಿಗೂ ಹಕ್ಕಿಲ್ಲ. Whatever it is, it is wrong. And ಈಗಾಗಲೇ ಪಾರ್ಟಿ ಪ್ರೆಸಿಡೆಂಟ್ ಅವರು ಹೇಳಿದ್ದಾರೆ ಅದು.
ಬಿಜೆಪಿಗರು ಮುಗಿಬಿದ್ದಿದ್ದಾರೆ. ಬಿಜೆಪಿ ರಾಜಕಾರಣ ಮಾಡ್ತಿದೀಯಾ, ಅವ್ರ ಪಕ್ಷದಲ್ಲಿ ಅಂಥವ್ರು ಇಲ್ವಾ ಅಂತ ಕಾಂಗ್ರೆಸ್ನವ್ರು ತಿರುಗೇಟ್ ಕೊಡ್ತಾರೆ. ಅವ್ರು ಏನಾದರೂ ಮಾಡ್ಕೊಳ್ಳಿ, ಕಾಂಗ್ರೆಸ್ ಅವನಾದ್ರೂ ಸರಿ ಬಿಜೆಪಿ ಅವನಾದ್ರೂ ಸರಿ, ಈ ರೀತಿ ಮಾಡಿದಾಗ ಫಸ್ಟು ಆಕ್ಷನ್ ತಗೊಳ್ಳದೇ ಇದ್ರೆ ಈ ಸಮಾಜದಲ್ಲಿ ಯಾರಾದರೂ ಅಧಿಕಾರಿ ಆರಾಮಾಗಿ ಕೆಲಸ ಮಾಡೋಕ್ಕಾಗತ್ತಾ ಸರಿಯಾಗಿ? ಅದರಲ್ಲೂ ಹೆಣ್ಣು ಮಕ್ಕಳು, ಮಹಿಳಾ ಅಧಿಕಾರಿಗಳು ಹೇಗೆ ಈ ದೌರ್ಜನ್ಯವನ್ನ ಸಹಿಸ್ಕೊಳ್ಳೋದು? ಇನ್ನೆಷ್ಟು ದಿನ ಸಹಿಸ್ಕೊಳ್ಬೇಕು? ಹಾಗಾಗಿ ಕಾಂಗ್ರೆಸ್ ಪಕ್ಷದವರೇ ಕಾಳಜಿ ವಹಿಸಿ ತಾವೇ ಇನಿಷಿಯೇಟಿವ್ ತಗೊಂಡು ಆತನನ್ನ ಒದ್ದು ಒಳಗೆ ಹಾಕಿದ್ರೆ, ಸರಿಯಾದ ಬುದ್ಧಿ ಕಲಿಸಿದ್ರೆ, ಆಗ ಇದಪ್ಪ C M, D C M, ಗೃಹ ಸಚಿವರು ಎಲ್ಲ ಮಹಿಳೆಯರ ಬಗ್ಗೆ ಇಟ್ಕೊಂಡಿರೋ ಕಾಳಜಿ ಅಂತ ಒಪ್ಕೊಳ್ಬಹುದು ಅಟ್ಲೀಸ್ಟ್. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.